ಉದ್ದೇಶಪೂರ್ವಕವಾಗಿ ತೆಜೋವಧೆ ಮಾಡುತ್ತಿದ್ದಾರೆ. ಸಾರ್ವಜನಿಕವಾಗಿ ನನ್ನ ಹೆಸರಿಗೆ ಕೆಲವರು ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ಯಾದವ ಗೊಲ್ಲರ ಸಂಘದ ಅಧ್ಯಕ್ಷ ಸಿ ಮಹಾಲಿಂಗಪ್ಪ ತಮ್ಮ ವಿರುದ್ಧ ಅಪಪ್ರಚಾರದಲ್ಲಿ ತೊಡಗಿರುವವರಿಗೆ ತಿರುಗೇಟು ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಂಘದ ಕೆಲವು ಸದಸ್ಯರು ಹಾಗೂ ಸಂಘಕ್ಕೆ ಸಂಬಂಧವೇ ಇಲ್ಲದ ಕೆಲವರು ತೇಜೋವಧೆಗಾಗಿ ನನ್ನ ಬಗ್ಗೆ ಇಲ್ಲಸಲ್ಲದ ಆಪಾದನೆಗಳನ್ನ ಹೊರಿಸುತ್ತಿದ್ದಾರೆ. ಇದಕ್ಕೆ ಯಾರೂ ಕಿವಿಗೊಡಬಾರದು ಎಂದು ಸಿ ಮಹಾಲಿಂಗಪ್ಪ ಮನವಿ ಮಾಡಿದ್ದಾರೆ.
ಯಾವುದೇ ಅನುದಾನ ನೇರವಾಗಿ ನಮ್ಮ ಸಂಘಕ್ಕೆ ಬಂದಿಲ್ಲ. ಕೆಲವರು ಉದ್ದೇಶಪೂರ್ವಕವಾಗಿ ನನ್ನ ತೇಜೋವಧೆ ಮಾಡಬೇಕು ಅಂತೇಳಿ ಉದ್ದೇಶಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಿರೋದು ಸತ್ಯಕ್ಕೆ ದೂರವಾದ ವಿಚಾರ. ಯಾಕೆಂದರೆ ಯಾವುದೇ ಅನುದಾನ ಸರ್ಕಾರದಿಂದ ನಮ್ಮ ಸಂಘಕ್ಕೆ ಬಂದಿಲ್ಲ, ಸ್ಪಷ್ಟಪಡಿಸ್ತಾ ಇದ್ದೀನಿ. ಅವರು ಕೆಲವರು ವಾಯ್ಸ್ ಮೆಸೇಜು ಬಿಟ್ಟು ನಂದೀಶಾಮ ಹೊಸದುರ್ಗ ತಾಲೂಕು ಸುಮಾರು ದಿನಗಳಿಂದಲೂ 2.5 ಕೋಟಿ ಹೊಡೆದವ್ರೆ ಅಂತ ಹೇಳಿ ಆರೋಪ ಮಾಡೋದು ಸತ್ಯಕ್ಕೆ ದೂರವಾದ ವಿಚಾರ. ಮತ್ತು ಜನಪ್ರತಿನಿಧಿಗಳಿಗೆ ನನಗೆ ನಾನು ಎಲ್ಲೆಲ್ಲಿ ಚೆನ್ನಾಗಿದ್ದೀನೋ ಅಲ್ಲೆಲ್ಲ ಹೋಗ್ಬಿಟ್ಟು ಉದ್ದೇಶವಾಗಿ 5 ಕೋಟಿ, 10 ಕೋಟಿ ಮಿಸ್ಅಪ್ರೋಪ್ರಿಯೇಷನ್ ಮಾಡಿದ್ದಾರೆ ಅಂತೇಳಿ ಉಸ್ತುವಾರಿ ಮಿನಿಸ್ಟರ್ ಆದಂಥ ಸುಧಾಕರ್ ಅವರು ತಿಳಿಸಿದ್ದಾರೆ ಮತ್ತು ಶಾಸಕರಾದಂಥ ಶ್ರೀಮಾನ್ ಪಪ್ಪಿಯವರಿಗೆ ತಿಳಿಸಿದ್ದಾರೆ ಮತ್ತು ಮಾನ್ಯ ಸಂಸದರು, ಮಾಜಿ ಉಪಮಂತ್ರಿಗಳಾದಂತಹ ಕಾರಜೋಳ ಸಾಹೇಬರಿಗೂ ಸಹ ಹೋಗಿ ತಿಳಿಸಿದ್ದಾರೆ ಮತ್ತು ನಾರಾಯಣಸ್ವಾಮಿ ಅವರಿಗೂ ತಿಳಿಸಿದ್ದಾರೆ. ಇನ್ನೂ ಕೆಲವಾರು ನನಗೆ ಗೊತ್ತಿರೋ ಅಂಥ ಕಡೆ ಎಲ್ಲ ಕಡೆಗೂ ಹೋಗಿ ಸಂಘದಿಂದ ಭಾಳ ಮಾರ್ಚ್ ತಿಂಗಳಲ್ಲಿ ಆಡಿಟ್ ಇದೆ. ಅದಾದ ತಕ್ಷಣ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಅನ್ನೋ ವಿಚಾರ ಸಂಘದ ಸದಸ್ಯರಿಗೆ ನಾನು ತಿಳಿಸ್ತೀನಿ. ಆದರೆ ನನ್ನ ಮುಂದೆ ಆರೋಪ ಮಾಡಿದವರಿಗೆ ನನಗೆ ತೊಂದರೆ ಆಗಲ್ಲ, ಅವರಿಗೆ ತೊಂದರೆ ಆಗೋದು. ಯಾಕೆಂದರೆ ಆ ದಿನ ಬಂದು ಸರ್ವ ಸದಸ್ಯರ ಸಭೆಯಲ್ಲಿ ಅವರು ಸಾಬೀತುಪಡಿಸ್ತೀನಿ. ಏಕೆಂದರೆ ಹಣ ತಿಂದಿದ್ದಾನೆ ಅಂದರೆ ನನ್ನ ಮೇಲೆ FIR ಹಾಕಿಸ್ಬೋದು, ನನ್ನನ್ನು ಒಳಗೆ ಹಾಕಿಸ್ಬೋದು. ಅವ್ರಿಗೆ ತಾಕತ್ತಿದ್ರೆ ಅದನ್ನು ಮಾಡಲಿ. ಆದರೆ ಇಲ್ಲದೆ ಆರೋಪ ಮಾಡಿದರೆ ಅವ್ರಿಗೆ ಮಸಿ ಬಳಿಯೋ ಕೆಲಸ ಅವ್ರಿಗಾಗುತ್ತೆ ಹೊರತು ನನಗಂತೂ ಆಗಲ್ಲ ಅಂತ ಹೇಳ್ತಾ, ಮೇಲಾಗಿ ನಾನು ಮಾರ್ಚ್ ಅಲ್ಲ, ಏಪ್ರಿಲ್ ಕೊನೆಗೆ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಸರ್ವಸಭೆ ಸದಸ್ಯರ ಸಭೆಯನ್ನು ಕರಿತಾ ಇದ್ದೀನಿ. ಅದಕ್ಕೆ ಏನು ಗುರುತಿನ ಚೀಟಿ ತಗೊಂಡು ಬರೋ ಸದಸ್ಯರಿಗೆ ಮಾತ್ರ ಅವಕಾಶ ಇರುತ್ತೆ. ಮತ್ತು ಮೇಲಾಗಿ ಹೊಸಬ್ರು ಆಗಂತರಿದ್ದರೆ ಅದನ್ನು ನೇರವಾಗಿ ನಾವು ಸಂಘದಲ್ಲಿ ತಗೊಳ್ಳಲ್ಲ, ಚಲನ್ ಹಾಕಿ ಅವರು ಸಂಘ ತಂದು ಕೊಟ್ಟರೆ ನಾವು ಅವ್ರನ್ನ ಸದಸ್ಯರನ್ನಾಗಿ ಮಾಡ್ಕೊಳ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.